ಬಹಳಷ್ಟು ವಯಸ್ಸಾದಂಥವರಿಗೆ ಗೌರವ ಕೊಡುವಂಥ ಮಕ್ಕಳ ಸಂಖ್ಯೆ ಕೂಡ ಏನಾಗ್ತಾ ಉಂಟು ಅಂತ ಹೇಳಿದರೆ ತುಂಬ ಕಡಿಮೆ ಆಗ್ತಾ ಉಂಟು, ಅಥವಾ ಬಹಳಷ್ಟು ಕಡೆ ವೃದ್ಧರಿಗೆ ಗೌರವ ಕೊಡುವಂಥದ್ದು ಕಡಿಮೆ ಆಗ್ತಾ ಉಂಟು. ಇದೇ ವಿಷಯ ಆತ್ಮಿಕ ಜೀವಿತಕ್ಕೂ ಅನ್ವಯ ಆಗ್ತಾ ಉಂಟು. ಆ ಕಾಲದಲ್ಲಿದ್ದಂಥ ಜನರು ಒಂದು ಗುರುಗಳಿಗೆ, ಎರಡು ಹಿರಿಯರಿಗೆ ಅವ್ರು ಏನು ಮಾಡ್ತಾಯಿದ್ರು, ಗೌರವ ಕೊಡ್ತಾಯಿದ್ರು. ಅದೇ ರೀತಿಯಲ್ಲಿ ದೇವರಿಗೆ ಕೂಡ ಹೆಚ್ಚು ಗೌರವ ಕೊಡ್ತಾಯಿದ್ರು, ಹೆಚ್ಚು ಭಯಭಕ್ತಿಯನ್ನು ತೋರಿಸ್ತಾಯಿದ್ರು. ಈಗ ಅದು ಕಡಿಮೆ ಆಗಿದೆ ಅಂತಲೇ ನಮಗೆ ಅನ್ನಿಸ್ತಾ ಉಂಟು, ಅಥವಾ ಕಡಿಮೆ ಆಗಿದೆ ಅಂತಲೇ ಹೇಳಲಿಕ್ಕೆ ಸಾಧ್ಯವಾಗ್ತಾ ಇದೆ. ಈಗ ನೋಡಿ, ಅದನ್ನೇ ಮತ್ತೊಂದು ರೀತಿಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಈಗ ಅಪೊಸ್ತಲರು ಹೊರಟು ಹೋಗಿ ಜನರನ್ನು ತಮ್ಮ ಶಿಷ್ಯರನ್ನಾಗಿ ಮಾಡಿಕೊಂಡ್ರು. ಯೇಸುಸ್ವಾಮಿ ಶಿಷ್ಯರೇ ಆದರೂ ಕೂಡ ತಮ್ಮ ಶಿಷ್ಯರನ್ನಾಗಿ ಮಾಡಿಕೊಳ್ತಾ ಇದ್ದಾರೆ. ನೋಡಿ, ಪೌಲನ ಶಿಷ್ಯರು ಅಂತ ನಾವು ವಿವಿಧ ಕಡೆ ನೋಡ್ತಾ ಇದ್ದೇವೆ. ಅಥವಾ ಪೌಲನ ಜೊತೆಗೆ ಇದ್ದಂಥವರು ಪೌಲನ ಶಿಷ್ಯರು, ಅಥವಾ ಇನ್ನು ಅಪೊಸ್ತಲರು ಏನು ಮಾಡ್ತಾ ಇದ್ದಾರೆ, ಹೋಗಿ ಸುವಾರ್ತೆ ಸಾರಿ ಶಿಷ್ಯರನ್ನಾಗಿ ಮಾಡಿಕೊಳ್ತಾ ಇದ್ದಾರೆ. ಈಗ ಅವನ ಜೊತೆ ಇದ್ದಂಥವ್ರು ಏನು ಮಾಡ್ತಾ ಇದ್ದಾರೆ ನೋಡಿರಿ, ಈಗ ಅಪೊಸ್ತಲನಾದಂಥ ಪೌಲನ ಜೊತೆಯಲ್ಲಿ ತೀತ ಇದ್ದ, ತಿಮೊಥೆಯ ಇದ್ದ, ಹಾಗೆ ಲೂಕ ಇದ್ದ, ಇನ್ನು ತುಕಿಕ ಎಂಬಂಥ ಒಬ್ಬ ವ್ಯಕ್ತಿ ಇದ್ದ, ಇನ್ನು ದೇಮ ಎಂಬಂಥ ಒಬ್ಬ ವ್ಯಕ್ತಿ ಇದ್ದ, ಈಗ ಎಫಫ್ರ ಎಂಬಂಥ ಒಬ್ಬ ವ್ಯಕ್ತಿ ಇದ್ದ, ಎಫಪ್ರೋದಿತ ಎಂಬಂಥ ಒಬ್ಬ ವ್ಯಕ್ತಿ ಇದ್ದ. ನೋಡಿ, ಇವರೆಲ್ಲ ಅವರಿಗೆ ಆತ್ಮಿಕ ಪಾಠಗಳನ್ನು ಹೇಳಿಕೊಟ್ಟು ನಂಬಿಕೆಯಲ್ಲಿ ನಡೆಸಿದ್ದಂಥ ಅವರಿಗೆ ಎಷ್ಟು ವಿಧೇಯರಾಗಿದ್ದರು ಅಂತೇಳಿದರೆ, ಅವರು ಎಲ್ಲ ವಿಷಯಗಳಲ್ಲಿ ತಮ್ಮ ಆ ಒಂದು ಆತ್ಮಿಕ ನಾಯಕರುಗಳಿಗೆ ಅವರು ವಿಧೇಯರಾಗಿದ್ದರು, ಗೌರವ ತೋರಿಸ್ತಾ ಇದ್ದರು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ನೋಡಿ, ಯಾವಾಗ ನಮಗೆ ಮನುಷ್ಯರಿಗೆ ಗೌರವ ತೋರಿಸ್ಲಿಕ್ಕೆ ಆಗಲ್ಲ, ಆಗ ನಮಗೆ ದೇವರಿಗೆ ಕೂಡ ಗೌರವ ತೋರಿಸ್ಲಿಕ್ಕೆ ಆಗಲ್ಲ.
ಖಂಡಿತ ಭಾಷೆ ಇದು ನಾನು ಯಾವಾಗಲೂ ಹೇಳುವುದೊಂದು ಮಾತಿದೆ, ಎಲ್ಲರೂ ಹೇಳ್ತಾರೆ ನಾನು ದೇವರಿಗೆ ಸರಿಯಾಗಿ ನಡೀತೇನೆ ಎಂಬುದಾಗಿ. ಆಗ ನಾವು ಹೇಳುವುದು, ನಮ್ಮ ಮೇಲಿರುವಂಥ ನಾಯಕರಿಗೆ ಅಥವಾ ಅಧಿಕಾರಿಗಳಿಗೆ ನಾವು ಸರಿಯಾಗಿ ನಡೆಯದಿದ್ದರೆ ದೇವರಿಗೆ ಹೇಗೆ ನಡೀಲಿಕ್ಕೆ ಸಾಧ್ಯ?
ನೋಡಿ, ಅದಕ್ಕೆ ಯೋಹಾನ ಹೇಳ್ತಾನೆ, ಕಣ್ಣಿಗೆ ಕಾಣುವ ಸಹೋದರನನ್ನು ಗೌರವಿಸದ ನೀನು ಕಣ್ಣಿಗೆ ಕಾಣದ ದೇವರನ್ನು ಹೇಗೆ ಗೌರವಿಸುತ್ತೀಯ ಎಂಬುದಾಗಿ.
ಹೌದು,
ಅಂದರೆ ಆ ಭಯಭಕ್ತಿ ಇರುವ ವ್ಯಕ್ತಿಯಾಗಿದ್ದರೆ ಆತ್ಮಿಕ ಜೀವಿತದಲ್ಲಿ ನಮ್ಮನ್ನು ಉಪದೇಶ ಮಾಡಿ ನಮ್ಮನ್ನು ದೇವರ ಮಾರ್ಗದಲ್ಲಿ ನಡೆಸುವಂಥ ದೇವರ ವಾಕ್ಯವೆಂಬ ಬೀಜವನ್ನು ಬಿತ್ತಿ. ನೋಡಿ, ಒಬ್ಬ ಮನುಷ್ಯನ ರಕ್ಷಣೆ ನಡೆಸಬೇಕು ಅಂತ ಹೇಳಿದರೆ ದೇವರ ಸೇವಕರಿಗೆ ಕೂಡ ತುಂಬ ಕೆಲಸ ಇರ್ತದೆ. ಆದರೆ ರಕ್ಷಣೆಗೆ ನಡೆಸತಕ್ಕಂಥ ಕೆಲಸವನ್ನು ಯೇಸುಸ್ವಾಮಿ ಮಾಡಿದ್ದಾರೆ.
ದೇವರು
ಆದರೆ ರಕ್ಷಣೆಗೆ ಅವರು ಬರಬೇಕಾದ್ರೆ ಆ ವಾಕ್ಯ ಹೇಳಲಿಕ್ಕೆ ಅವರಿಗೆ ಎಷ್ಟೋ ಸಂಶಯಗಳಿರ್ತವೆ, ಗೊಂದಲಗಳಿರ್ತವೆ, ಏನೆಲ್ಲ ಸಮಸ್ಯೆಗಳಿರ್ತವೆ ಅವರಿಗೆ.
ಸ್ಥಿರಪಡಿಸಿ.
ಎಷ್ಟು ಸಲ ಎಷ್ಟು ಕಷ್ಟಪಟ್ಟು ಓಡಾಡಿ ಅವರಿಗೆ ಸುವಾರ್ತೆಯನ್ನು ಹೇಳಿ. ನೋಡಿ, ಕೆಲವೊಬ್ಬರಿಗೆ ಎಷ್ಟು ನಮಗೆ ಸರಳ ಅನಿಸುವಂಥ ಕೆಲವು ವಾಕ್ಯಗಳು ಕೆಲವೊಬ್ಬರಿಗೆ ಎಷ್ಟು ಹೇಳಿದರೂ ಅರ್ಥ ಆಗಲ್ಲ.
ಅದೇ
ನಮಗೆ ತುಂಬ ಸರಳ ಅಂತ ಅನಿಸ್ತಾ ಇರ್ಬೋದು, ಇದು ಬಹಳ ಸುಲಭ ಎಷ್ಟು, ಆದರೆ ಆ ಸಹೋದರನಿಗೆ ಅದು ಮಾತ್ರ ಎಷ್ಟು ಸಲ ಹೇಳಿ 25 ಸಲ ಹೇಳಿದರೂ ಅರ್ಥ ಆಗಲ್ಲ. ಅದನ್ನು ಮತ್ತೆ ಮತ್ತೆ ಹೇಳಬೇಕಾಗ್ತದೆ, ಎಷ್ಟೋ ಸಲ ತಿದ್ದಬೇಕಾಗ್ತದೆ. ಏನೆಲ್ಲ ಕೆಲವೊಮ್ಮೆ ನೋಡಿ, ಆ ಒಬ್ಬ ವ್ಯಕ್ತಿಗೆ ಸುವಾರ್ತೆ ಹೇಳುವಂಥ ಸಮಯದಲ್ಲಿ ಏನಾಗ್ತದೆ, ಯಾರೆಲ್ಲ ವಿರೋಧ ಕಟ್ಕೊಳ್ಬೇಕಾಗ್ತದೆ, ಯಾರ ಹತ್ರ ಬಡಿಸ್ಕೊಳ್ಬೇಕಾಗ್ತದೆ, ಬೈಸ್ಕೊಳ್ಬೇಕಾಗ್ತದೆ.
ನೋಡಿ, ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಕಷ್ಟಪಟ್ಟು ಕರ್ತನ ಕಡೆಗೆ ತರುವಂಥ ಆ ವ್ಯಕ್ತಿಗೆ, ಆ ಬಂದಂಥ ವ್ಯಕ್ತಿ ವಿಧೇಯನಲ್ಲದಿದ್ದರೆ ಸ್ವಲ್ಪ ದಿನದಲ್ಲಿ ಅವನಿಗೆ ವಿರುದ್ಧ ಅವ್ರಿಗೇನು ಗೊತ್ತು, ನನಗೆಲ್ಲ ಗೊತ್ತು, ನಾನು ಕಲ್ತಿದ್ದೇನೆ. ನೋಡಿ, ಹಾಗೆ ಮನೋಭಾವನೆ ಕೂಡ ನಾವು ನೋಡ್ತಾ ಇದ್ದೇವೆ. ನಾವು ನಮ್ಮ ಸೇವೆ ಅನುಭವದಲ್ಲಿ ಈ ರೀತಿ ಕೆಲವೊಂದು ಬಹಳಷ್ಟು ನೋಡದಿದ್ರೂ ಕೂಡ ಅನೇಕ ಸಂದರ್ಭಗಳಲ್ಲಿ ನೋಡಿದ್ದೇವೆ. ನಮ್ಮ ಮೂಲಕವೇ ಬಂದಂಥವರು ಸ್ವಲ್ಪ ದಿನದಲ್ಲಿ, ಕೆಲವೊಮ್ಮೆ ವಾಕ್ಯ ಪೂರ್ತಿ ಓದಿರಲ್ಲ, ಆದರೂ ಕೂಡ ನಮಗೆಲ್ಲ ಗೊತ್ತಾಗ್ಬಿಟ್ಟಿದೆ, ನಮಗೆಲ್ಲ ಅರ್ಥ ಆಗಿದೆ, ನಮಗೆಲ್ಲ ಗೊತ್ತುಂಟು, ನಾವು ಕೂಡ ಬೋಧನೆ ಮಾಡ್ತೇವೆ, ನಮಗೆ ಕೂಡ ಈಗ ಪ್ರಸಂಗ ಮಾಡಲಿಕ್ಕೆ ಬರ್ತದೆ. ಈ ರೀತಿಯಾಗಿ ಮನೋಭಾವನೆ. ಈಗ ನೋಡಿ, ಆಮೇಲೆ ನಾವು ದೇವರ ಮುಂದೆ ಬಹಳ ಚೆನ್ನಾಗಿ ನಡೀತಾ ಇದ್ದೇವೆ. ಮನುಷ್ಯನಿಗೆ ಯಾಕೆ ನಾನು ಗೌರವ ಕೊಡಬೇಕು, ಅವರು ಮನುಷ್ಯರೇ ಅಲ್ವಾ? ಹೌದು, ಮನುಷ್ಯರೇ ಹೌದು. ಆದರೆ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ನಿಮ್ಮ ಸಭಾನಾಯಕರಿಗೆ ನೀವು ಅಧೀನರಾಗಿರ್ರಿ, ನಿಮ್ಮ ಸಭಾನಾಯಕರು ವ್ಯಸನದಿಂದಿರುವುದು ಒಳ್ಳೆಯದಲ್ಲ, ನಿಮ್ಮ ಆಶೀರ್ವಾದಕ್ಕೆ ಅದು ಒಳ್ಳೆಯದಲ್ಲ.
ನಿಮಗೆ
ನೋಡಿ, ಅವರು ಏನೋ ತಪ್ಪು ಕೆಲಸ ಮಾಡಿದರೆ ಅದನ್ನು ಅನುಸರಿಸ್ರಿ ಅಂತ ದೇವರ ವಾಕ್ಯ ಹೇಳಲ್ಲ, ಅದನ್ನು ನೀವು ಹಿಂಬಾಲಿಸ್ರಿ ಅಂತ ಹೇಳಲ್ಲ. ಆದರೆ ಅವರ ಆ ಒಳ್ಳೆಯ ನಡತೆಯನ್ನು, ಅವರು ಯಾವ ರೀತಿ ಕಷ್ಟಪಟ್ಟು ಕರ್ತನ ಸೇವೆ ಮಾಡಿದ್ದಾರೆ ಎಂಬುದನ್ನು, ಅವರು ಯಾವ ರೀತಿಯಾಗಿ ನಮಗೆ ದೇವರ ವಾಕ್ಯ ಹೇಳಿದ್ದಾರೆ ಎಂಬುದನ್ನು, ಯಾವ ರೀತಿಯಾಗಿ ಕರ್ತನಿಗೋಸ್ಕರ ಹಿಂಸೆ ಅನುಭವಿಸಿದ್ದಾರೆ ಎಂಬುದನ್ನು, ಇದನ್ನೆಲ್ಲ ನಾವು ಮಾದರಿ ಮಾಡಿಕೊಳ್ಬೇಕಾಗ್ತದೆ. ಮತ್ತು ನಾವು ಎಲ್ಲಿವರೆಗೆ ನೋಡಿ, ಪೌಲನು ಮತ್ತೊಂದು ರೀತಿಯಲ್ಲಿ ಹೇಳ್ತಾ ಇದ್ದಾನೆ, ಆತ್ಮ ಸಂಬಂಧವಾದಂಥ ಬೀಜವನ್ನು ಬಿತ್ತಿದ ಮೇಲೆ ಲೌಕಿಕವಾದ ಅಥವಾ ಶರೀರ ಸಂಬಂಧವಾದ ಪೈರನ್ನು ಕೊಯ್ಯುವುದೇನು ದೊಡ್ಡ ವಿಷಯನೋ ಅಂತ. ನೋಡಿ, ನೀವು ರಕ್ಷಣೆ ಹೊಂದತಕ್ಕಂಥ ಆತ್ಮ ಸಂಬಂಧವಾದಂಥ ಆತ್ಮ ಸಂಬಂಧವಾದಂಥ ಆ ಒಂದು ಬೀಜವನ್ನು ನಿಮ್ಮಲ್ಲಿ ಬಿತ್ತಿ ನಿಮ್ಮನ್ನು ನಿತ್ಯ ಜೀವಿತಕ್ಕೆ ಅವರು ಯೋಗ್ಯರನ್ನಾಗಿ ಮಾಡುವಂಥ ಕೆಲಸ ಮಾಡಿದ್ದಾರೆ. ಹಾಗಿರುವಾಗ ನಿಮ್ಮಿಂದ ಏನಾದರೂ ಶರೀರ ಸಂಬಂಧವಾದ ಅಥವಾ ಲೌಕಿಕವಾದ ಯಾವುದು ಅಂತ ಹೇಳಿದರೆ ಹಣದ ಒಂದು ವಿಷಯದಲ್ಲಾಗಿರ್ಬೋದು, ಅಥವಾ ಏನಾದರೂ ಒಂದು ಲೌಕಿಕ ಒಂದು ವಿಷಯಗಳಲ್ಲಿ ಒಂದು ಸೌಲಭ್ಯವನ್ನು ನಿಮ್ಮಿಂದ ಪಡ್ಕೊಂಡ್ರೆ ಅದೇನು ದೊಡ್ಡ ವಿಷಯನ? ನಾನು ಪಾಸ್ಟಿಗೆ ಇಷ್ಟು ಹಣ ಕೊಟ್ಟಿದ್ದೇನೆ, ಅಥವಾ ನಾನು ಪಾಸ್ಟಿಗೆ ವಾಹನ ಕೊಡಿಸಿದ್ದೇನೆ, ಅಥವಾ ಇಂಥದ್ದು ಕೊಡಿಸಿದ್ದೇನೆ, ಇದು ಯಾವುದು ಕೂಡ ಬಿತ್ತಲ್ಪಟ್ಟಂಥ ವಾಕ್ಯಕ್ಕೆ ಸಮಾನ ಅಲ್ಲ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಈ ನಾನು ಹಣ ಕೊಟ್ಟಿದ್ದೇನೆ ಅಥವಾ ನಾನು ಹಾಗೆ ಮಾಡಿದ್ದೇನೆ ಹೀಗೆ ಮಾಡಿದ್ದೇನೆ, ಇದು ಯಾವುದು ಕೂಡ ತನಗೆ ಸಿಕ್ಕಂಥ ಒಂದು ಆ ಆಶೀರ್ವಾದಕ್ಕೆ ಸಾಟಿಯಾದಂಥದ್ದು ಅಲ್ಲ. ಯಾಕಂತೇಳಿದರೆ ಆತ್ಮಿಕವಾದಂಥದ್ದೇ ಬಹಳ ಮುಖ್ಯ ಮತ್ತು ಅದಕ್ಕೆ ಹೋಲಿಸಲಿಕ್ಕೆ ಮತ್ತೇನೂ ಲೋಕದಲ್ಲಿಲ್ಲ. ಹಣ ಕೊಟ್ಟು ಕೊಂಡುಕೊಳ್ಳಲಿಕ್ಕೆ ನಮಗೆ ಸಾಧ್ಯವಿಲ್ಲ, ದೇವರ ದಾನವನ್ನು ಹಣ ಕೊಟ್ಟು ಕೊಂಡುಕೊಳ್ಳಲಿಕ್ಕೆ ನಮಗೆ ಸಾಧ್ಯವಾಗಲ್ಲ. ಹೀಗಿರುವಾಗ ಏನಾಗ್ತಾ ಇದೆ ಈ ಕಾಲದಲ್ಲಿ, ಅನೇಕರು ಅವರು ವಾಕ್ಯ ಹೇಳಿದ್ದಾರೆ, ನಾನಾದರೆ ಅವರಿಗೆ ತುಂಬ ಸಹಾಯ ಮಾಡಿದ್ದೇನೆ, ಹೆಲ್ಪ್ ಮಾಡಿದ್ದೇನೆ, ಅವರ ಸೇವೆಗೋಸ್ಕರ ಎಷ್ಟು ಹಣ ಕೊಟ್ಟಿದ್ದೇನೆ, ಹೀಗೆಲ್ಲ ಲೆಕ್ಕ ಮಾಡೋರು ಇದ್ದಾರೆ. ಆದರೆ ದೇವರ ವಾಕ್ಯ ಹೇಳ್ತದೆ, ಬಿತ್ತಲ್ಪಟ್ಟಂಥ ಅಥವಾ ನಮಗೆ ಕೊಡಲ್ಪಟ್ಟಂಥ ಆ ಒಂದು ಆತ್ಮಿಕ ಉಪದೇಶ ಏನಿದೆ ಅದು ನಾವು ತಿರುಗಿ ಕೊಟ್ಟಂಥ ಹಣಕ್ಕಿಂತಲೂ ನಾವು ತಿರುಗಿ ಕೊಟ್ಟಂಥ ಈ ಲೋಕದ ಎಲ್ಲ ಒಂದು ಸೌಲಭ್ಯಕ್ಕಿಂತಲೂ ಶ್ರೇಷ್ಠವಾಗಿರುವಂಥದ್ದಾಗಿದೆ. ಹೀಗೆ ಆ ಕಾಲದಲ್ಲಿ ಏನಿತ್ತು ಅಂತೇಳಿದರೆ, ಬಹಳಷ್ಟು ಭಯಭಕ್ತಿಯನ್ನು ಮನುಷ್ಯರ ಮೇಲೆ ಅಥವಾ ಅವರು ತಮ್ಮನ್ನು ನಂಬಿಕೆಯಲ್ಲಿ ನಡೆಸಿದಂಥ ದೇವರ ವಾಕ್ಯ ಹೇಳಿದಂಥ ದೇವರ ಸೇವಕರ ಮೇಲೆ ಕೂಡ ಇಟ್ಟಿದ್ದರು, ಹಾಗೆ ದೇವರ ಮೇಲೆ ಕೂಡ ಇಟ್ಟಿದ್ದರು ಎಂಬುದಾಗಿ ನೋಡ್ತೇವೆ.